ತಾತನವರನ್ನು ಮನದಲ್ಲಿ ಧ್ಯಾನಿಸುತ್ತಾ ಮತ್ತು ನನ್ನ
ಲಾಂಗ್ ಆಗುತ್ತೆ.
ನನ್ನ ಬಾಳಿನ ಗುರುವಾಗಿರ್ತಕ್ಕಂಥ, ನನ್ನ ವಂಶೋದ್ಧಾರಕರಾಗಿರ್ತಕ್ಕಂಥ ಪರಮ ಪೂಜ್ಯ ಜಗದ್ಗುರು ಡಾಕ್ಟರ್ ಗಫೂರ್ ಅಪ್ಪಾಜಿಯವರನ್ನು ನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ನನ್ನೂರಿನ ಮತ್ತು ಪರಸ್ಥಳದ ಬಂದಿರತಕ್ಕಂಥ ಎಲ್ಲ ರೈತರಿಗೂ ನನ್ನ ಪೂರ್ವಕ ವಂದನೆಗಳು. ನಾನು ಇಷ್ಟು ದಿನ ನೀರಾವರಿ ಮಾಡಿ ಜೋಳ ಬೆಳೆದರೂ ಈ ಪ್ರಕಾರವಾಗಿ ಯಾವುದೇ ಬೀಜಗಳು ಫಲಕಾರಿಯಾಗಿದ್ದಿಲ್ಲ. ಈ ವರ್ಷ ಸದ್ಗುರು Abbasali Thathanavar ಆಶೀರ್ವಾದದಿಂದ AK-47 ಬೀಜಗಳನ್ನು ನಾನು ಬಿತ್ತಿದ್ದೆ. ಈ ರೀತಿ ಯಾವಾಗೂ ನನಗೆ ಫಸಲು ಗೋಚರಿಸಿದ್ದಿಲ್ಲ. ನೀವು ಆದರೂ ಈ ರೋಡ್ನಲ್ಲಿ ಎಲ್ಲರೂ ಓಡಾಡಿ ನೋಡಿರ್ತಕ್ಕಂಥವ್ರು, ಅದು ಏನು ದೋಷ ಇತ್ತು ಏನು ಗೊತ್ತಿಲ್ಲ. ಇವತ್ತಿನ ದಿನ ಅಪ್ಪಾಜಿಯವರು ನಮ್ಮ ಹೊಲಕ್ಕೆ ಪಾದಸ್ಪರ್ಶ ಮಾಡಿದ್ದಾರೆ. ಅದು ಏನು ಯೋಗ ಕೂಡಿ ಬಂದಿದೆ. ಆಮೇಲೆ Mahantesh sir my private limited Hyderabad ಇವರು ಸಹಿತ ನಮಗೆ ಪರಿಚಯ ಆಗಿ ಈ ರೀತಿ ಬೀಜಗಳನ್ನು ಕೊಟ್ಟು ಮಾರ್ಗದರ್ಶನ ನೀಡಿದರು. ಆ ಪ್ರಕಾರವಾಗಿ ನಾವು ಬೆಳೆದಿದ್ದೇವೆ. ಈ ವರ್ಷ ಗುರುವಿನ ಆಶೀರ್ವಾದದಿಂದಾಗಲಿ ನಮಗೆ ಹೆಚ್ಚಿನ ಇಳುವರಿ ಬಂದು ಚೆನ್ನಾಗಿ ಬೆಳೆ ಬಂದಿದೆ. ಇಷ್ಟು ಮಾತ್ರ ನಾನು ಹೇಳಲು ಸಹಕರಿಸ್ತೇನೆ. ನನ್ನ ಮಾತಿಗೆ ವಿರಾಮವನ್ನು ಹೇಳ್ತೇನೆ.
ಅಯ್ಯಪ್ಪ ಇವರು ತಾವು ತಮಾಷೆ ಹತ್ತಿಯನ್ನು ಬೆಳೆದಿರ್ತಾರೆ. ಅವರಿಗೆ ಒಂದೆರಡು ಹಿತ ನುಡಿಗಳನ್ನು ಹೇಳಬೇಕಾಗಿ ವಿನಂತಿ. ತಮ್ಮ ಅನಿಸಿಕೆಗಳು.